ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Ramesh Urabinavar Vlogs YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆಯಿತು, ಹೊಸ ವರ್ಷ ಬಂತು. ಈ ಹೊಸ ವರ್ಷಕ್ಕೆ ನೀವೆಲ್ಲರೂ ಏನೇನೋ ಒಂದು ರೆಸೊಲ್ಯೂಷನನ್ನು ತೊಗೊಂಡಿರ್ತೀರಿ. ಏನೋ ಒಂದು ಯಾವುದೋ ಒಂದು ಕೆಟ್ಟ ವಿಚಾರವನ್ನಾಗಿ, ಏನೋ ಒಂದು ಕೆಟ್ಟದ್ದನ್ನು ಬಿಟ್ಟು ಒಂದು ಒಳ್ಳೆಯದನ್ನು ನಾವು ಏನೋ ಒಂದು ಸಾಧನೆ ಮಾಡ್ಬೇಕಂಥೇಳಿ ಮತ್ತಿನ್ನೇನೋ ನೀವೇನೋ ಮಾಡಿರ್ತೀರಿ, ಒಂದು ರೆಸೊಲ್ಯೂಷನನ್ನು ತೊಗೊಂಡಿರ್ತೀರಿ. ಹಾಗೆ ಕೂಡ ನಾನು ನಿಮ್ಮನ್ನು ಕೈ ಮುಗಿದು ಕೇಳ್ತೀನಿ, ಈ ವರ್ಷ ಈ ಒಂದು ರೆಸೊಲ್ಯೂಷನನ್ನು ಮಾಡಿರಿ. ಏನಪ್ಪ ಅಂತಂದ್ರೆ, ಕರ್ನಾಟಕವನ್ನು ಡ್ರಗ್ಸ್ ಮುಕ್ತ ಕರ್ನಾಟಕ ಅಂಥೇಳಿ ನಾವು ಪರಿವರ್ತನೆ ಮಾಡೋಕೆ ನಾವು ಪಣ ತೊಡ್ತೀವಿ ಅಂಥೇಳಿ ಒಂದು ರೆಸೊಲ್ಯೂಷನನ್ನು ಕೈಗೊಳ್ಳಬೇಕಾದಂತಹ ಅವಶ್ಯಕತೆ ನಮಗೈತಿ. ಯಾಕಂದರೆ ಈ ಡ್ರಗ್ಸ್ ಎಂಬ ಮಹಾಮಾರಿ, ಈ ಏನು ಗಾಂಜಾ, ಅಫೀಮು, ಕೊಕೇನು, ಇನ್ನೇನು ಇವು ನ್ಯಾಚುರಲ್ ಮತ್ತು ಸಿಂಥೆಟಿಕ್ ಡ್ರಗ್ಸ್ ಇದ್ದಾವೆ. ಈ ಡ್ರಗ್ಸ್ಗಳಿಂದ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ, ಹಲವಾರು ಯುವಕರು ತಮ್ಮ ಯೌವನವನ್ನು ದೇಶ ಸೇವೆಗೆ, ಕುಟುಂಬದ ಸೇವೆಗೆ ಮತ್ತು ನಾಡಿನ ಸೇವೆಗೆ ಉಪಯೋಗವಾಗಿಸ್ ಉಪಯೋಗಿಸ್ಕೋಬೇಕಾಗಿತ್ತು. ಬಟ್ ಆದರೆ ಅದಾಗ್ತಿಲ್ಲ. ಯಾಕಂದ್ರೆ ಇಂತಹ ಒಂದು ಸಾಮಾಜಿಕ ಪಿಡುಗಿಗೆ, ಇಂತಹ ಒಂದು ವಿನಾಶಕಾರಿ ವಸ್ತುವಿಗೆ, ಡ್ರಗ್ಸ್ ಎಂಬ ವಸ್ತುವಿಗೆ ಅವರು ತಮ್ಮ ಜೀವನವನ್ನು ತೆಗೆದುಕೊಳ್ತಾ ಇದ್ದಾರೆ. ಹಲವಾರು ಏನು ನೋಡ್ಬೇಕು, ಏನು ಮಾ ಏನಪ್ಪ ಅಂತಂದ್ರೆ, ಬರೀ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಏನು ಮೂರು ಸಾವಿರದ ಐದುನೂರು ಅಂತ ಮೂರು ಸಾವಿರದ ಐದುನೂರು ಪ್ರಕರಣಗಳು ದಾಖಲಾಗ್ಯಾವ. ಮತ್ತು ಈ ಏನು ಈ ಡ್ರಗ್ಸನ್ನು ಪೂರೈಕೆ ಮತ್ತು ಮಾರಾಟ ಮಾಡ್ತಾರಲ್ಲ ಅಂಥವ್ರ ಮ್ಯಾಗ ಎರಡು ಸಾವಿರದ ನಾಲ್ಕುನೂರ ಹದಿನಾ ಹದಿನೇಳು ಎಫ್ ಐ ಆರ್ಗಳು ದಾಖಲಾಗ್ಯಾವ. ಸೊ ನೀವು ನೋಡ್ತೀರ, ಇದರಿಂದ ಏನು ಗೊತ್ತಾಗತ್ತಂದ್ರೆ ನಮ್ಮ ಸಮಾಜದಲ್ಲಿ ಈ ದಿನೇ ದಿನೇ ಡ್ರಗ್ಸ್ ಹಾವಳಿ ಜಾಸ್ತಿ ಆಗತೈತಿ. ಅದಕ್ಕೆ ಅದನ್ನು ತಡೆಗಟ್ಟುವ ಸಂಬಂಧ, ಅದನ್ನು ನಿಯಂತ್ರಿಸುವ ಸಂಬಂಧ ಈ ಡ್ರಗ್ಸ್ ಮಾರಾಟ ಮತ್ತು ಪೂರೈಕೆ ಏನು ಮಾಡ್ತಾ ಇರ್ತಾರಲ್ಲ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳುವ ಸಂಬಂಧ ಏನು ಮಾಡಿದಾರಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯು ಈ ಡ್ರಗ್ ಫ್ರೀ ಕರ್ನಾಟಕ ಅಂಥೇಳಿ ಒಂದು ಮೊಬೈಲ್ ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ಈ Mobile app ಒಂದು ಬಹಳ ವಿಶಿಷ್ಟವಾದ Mobile app ಆಗಿದ್ದು, ಇದರಿಂದ ನಮ್ಮ ಸಾರ್ವಜನಿಕರೇ ಏನು ಮಾಡ್ಬೋ ಮಾಡ್ತಾರತ್ತಂದ್ರೆ, ಅವ್ರ ಸುತ್ತಮುತ್ತ ಏನಾದರೂ ಇಂತಹ ಡ್ರಗ್ಸ್ ಮಾರಾಟ ಮಾಡೋದು ಕಂಡು ಬಂದಲ್ಲಿ, ಅಥವಾ ಯಾರಾದರೂ ಡ್ರಗ್ಸನ್ನು ಸೇವಿಸ್ತಿರ್ತಾರೆ ಸೇವಿಸ್ತಿರ್ತಾರ ಅಂಥವ್ರು ಯಾರಾದರೂ ಕಂಡು ಬಂದಲ್ಲಿ, ಮತ್ತು ಅವ್ರಿಗೆ ಏನಾದರೂ ಒಂದು ಮಾಹಿತಿ ಗೊತ್ತಿರುತ್ತೆ. ಈಗ ನಮ್ಮ ಸುತ್ತಮುತ್ತ ಏನೋ ಒಂದು ನಡೆಯತ್ತಿರ್ತೈತಿ, ಇಂಥ ಜಾಗದಾಗ ಇಲ್ಲಿ ಡ್ರಗ್ಸ್ ಸಿಗಾಕತ್ತೈತಿ, ಇಂಥವ್ರು ಮಾರಾಟ ಮಾಡ್ತಾರೆ, ಇಂಥದ್ದು ಏನೋ ಒಂದು ನಮ್ಗೆ ಇನ್ಫಾರ್ಮೇಷನ್ ಗೊತ್ತಿರ್ತೈತಿ. ಬೈ ಪೊಲೀಸರಿಗೆ ಏನು ಏನಂತಂದ್ರೆ, ಪೊಲೀಸರಿಗೆ ಹೊತ್ತು ಹೊಂಟ್ರೆ ನೂರ ಎಂಟು ಕೆಲಸ ಇರ್ತಾವೆ. ಅವರು ಭಾಳ ಟೆನ್ಷನ್ ಜಾಬ್ ಅದು. ಯಾಕಂದ್ರೆ ಸಿವಿಲ್ ಪೊಲೀಸ್ ಅನ್ನೋದು ಒಂದು ಭಾಳ ಟ್ವೆಂಟಿ ಫೋರ್ ಇಂಟು ಸೆವೆನ್ ಭಾಳ ಟೆನ್ಸ್ಡ್ ಜಾಬ. ಹಾಗಾಗಿ ನಾನು ಈಗ ಏನಂತಂದ್ರೆ ಕರ್ನಾಟಕ ರಾಜ್ಯ ಕಾರಾಗೃಹ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವುದರಿಂದ ನಾ ಹಲವಾರು ಈಗ ಡ್ರಗ್ಸ್ ಪ್ರಕರಣಗಳನ್ನು ಈ ಎನ್ ಡಿ ಪಿ ಎಸ್ ಕೇಸ್ದಾಗ ದಾಖಲು ಮಾಡಿ ಜೈಲಿಗೆ ತಂದು ಬಿಡ್ತಿರ್ತಾರೆ. ಅಂತಹ ಹಲವಾರು ಪ್ರಕರಣಗಳಲ್ಲಿ ಯುವಕರೇ ಜಾಸ್ತಿಯಾಗಿ ಏನಾಗತ್ತಾರತ್ತಂದ್ರೆ ಬಲಿಯಾಗತ್ತಾರ. ಏನು ಮಾಡ್ತಾರತ್ತಂದ್ರೆ ಅವರು ಡ್ರಗ್ಸ್ದ ಡ್ರಗ್ಸ್ ಸೇವನೆ ಸಂಬಂಧ ತಮ್ಮ ತಂದೆ ತಾಯಿಯನ್ನು ಹೊಡೆದು ಬಡ್ದು ಅವ್ರ ಕಡೆ ರೊಕ್ಕ ಇಸ್ಕೊಂಡು ಡ್ರಗ್ಸ್ ಇಂಥ ಒಂದು ಚಟಕ್ಕೆ ಬಲಿಯಾಗಕತ್ತಾರ ಮತ್ತು ತಮ್ಮ ಜೀವವನ್ನು ಕಳ್ಕೊಳಕತ್ತಾರ.
ಏನು ಈ ಯೌವನ ಅನ್ನೋದೇನು ದೇ ದೇಶ ಸೇವೆಗೆ ಅಥವಾ ನಮ್ಮ ನಾಡಿನ ಸೇವೆಗೆ ಉಪಯೋಗವಾಗಬೇಕಾಗಿತ್ತು. ಅಂತಹ ಒಂದು ಏನು ಯೌವನವನ್ನು ಅವರು ಭಾಳ ಹಾಳು ಮಾಡ್ಕೊಳಕತ್ತಾರ. ಸೊ ಈಗ ನಮ್ಮ ಮನೆ ಮಕ್ಕಳು ನಾಳೆ ಅದ್ರಾಗ ಭಾಗಿಯಾಗ್ಬೋದು. ಯಾಕಂದ್ರೆ ಇವತ್ತು ಬೇರೆದವ್ರ ಮಕ್ಕಳು ಭಾಗಿಯಾಗಕತ್ತಾರಂದ್ರೆ ಅದು ನಮ್ಮ ಮನೆಗೂ ಕೂಡ ಬಂದು ಅಂತಹ ಒಂದು ಕಂಟಕ ನಮ್ಮ ಮನೆಗೂ ಬರ್ಬೋದು. ಸೊ ಹಾಗಾಗಿ ನಾವು ಒಬ್ಬ ಭಾರತೀಯ ನಾಗರಿಕನಾಗಿ ಪ್ರಜ್ಞಾವಂತ ಸಮಾಜದಲ್ಲಿ ನಾವು ಏನು ಮಾಡ್ಬೇಕಾಗತ್ತಂದ್ರೆ ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆಯಬೇಕಾಗೈತೆ. ಸೊ ಏನು ಮಾಡ್ಬೇಕಾಗೈತಂದ್ರೆ ಈ ಡ್ರಗ್ಸ್ ಫ್ರೀ ಕರ್ನಾಟಕ ಅಂತ ಒಂದು ಆ್ಯಪನ್ನು ಏನು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯವರು ಬಿಡುಗಡೆ ಮಾಡಿದ್ದಾರೆ, ಅದನ್ನು ನಾವು ಎಲ್ಲರೂ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಸುತ್ತಮುತ್ತ ಯಾರಾದರೂ ಈಗ ಡ್ರಗ್ಸ್ ಮಾರಾಕತ್ತಿದ್ದಾಗಲಿ, ಡ್ರಗ್ಸ್ ತೊಗೊಳಕತ್ತಿದ್ದಾಗಲಿ, ಅಥವಾ ಏನಾರು ಡ್ರಗ್ಸ್ ಸಾಗಣೆ ಮಾಡತ್ತಿದ್ದಾಗಲಿ ಅಂಥ ಇನ್ಫಾರ್ಮೇಷನ್ ಏನಾರ ಬ ನಿಮ್ಗೆ ಗೊತ್ತಿತ್ತಂದ್ರೆ ನೀವು ತಕ್ಷಣ ಏನು ಮಾಡಿರಿ ಅಂದ್ರೆ ಈ ಆ್ಯಪ್ನ್ಯಾಗ ಅದನ್ನು ಆ ಇನ್ಫಾರ್ಮೇಷನನ್ನು ನೀವು ಹಾಕಿ ನೀವು ಸಬ್ಮಿಟ್ ಕೊಟ್ರಿ ಅಂತಂದ್ರೆ ನಿಮ್ಮ ಮಾಹಿತಿ ಯಾರಿಗೂ ಗೊತ್ತಾಗಂಗಿಲ್ಲ. ಇದೆಲ್ಲ ನಿಮ್ಮ ಮಾಹಿತಿ ನೀವು ಇಲ್ಲಿ ಯಾರಿಗೂ ಅವ್ರು ಯಾರಿಗೂ ಹಂಚ್ಕೊಳ್ಳೋದಿಲ್ಲ, ಅದು ಯಾರಿಗೂ ಗೊತ್ತಾಗಿಲ್ಲ. ಬರೀ ಇನ್ಫಾರ್ಮೇಷನ್ ಮಾತ್ರ ಪೊಲೀಸರಿಗೆ ಹೋಗುತ್ತಾ. ಇದರಿಂದ ಪೊಲೀಸರು ಏನು ಮಾಡ್ತಾರಂತಂದ್ರೆ ಕ್ವಿಕ್ಕಾಗಿ ಏನು ಮಾಡ್ತಾರೆ, ರಿಯಾಕ್ಷನ್ ಮಾಡಿ ಅವ್ರು ಏನು ಮಾಡ್ತಾರೆ, ಇಂತಹ ಪ್ರಕರಣಗಳನ್ನು ಬೇ ಏನೋ ಪ ತಡೆಗಟ್ಟುವ ಸಂಬಂಧ ಅವರು ಕ್ರಮವನ್ನು ಕೈಗೊಳ್ತಾರೆ. ಇದರಿಂದ ಅವ್ರಿಗೂ ಕೂಡ ಕೆಲಸ ಬಹಳ ಈಸಿ ಆಗತ್ತೆ. ಎಂತಹ ಒಂದು ಅದ್ಭುತವಾದಂತಹ ಆ್ಯಪ್ ಅಂದ್ರೆ ಇಂತಹ ಆ್ಯಪ್ಗಳು ಸಮಾಜದ ಇನ್ನಿತರ ಪ್ರಕರಣಗಳಿಗೂ ಬಂದು ಅಂತಂದ್ರೆ ಸಮಾಜದಲ್ಲಿ ಏನು ನಾವು ನಾಗರಿಕರು ಇರ್ತೇವಲ್ಲ, ನಾಗರಿಕರ ನಾವು ಗೊತ್ತಿಲ್ಲಂಗೆ ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಡಾಕತ್ತೀವಿ ಅಂತಂದ್ರೆ ಇಂತಹ ಹಲವಾರು ಪ್ರಕರಣಗಳನ್ನು ನಾವು ತಡೆಗಟ್ಟಬಹುದು ಅಂತ ನಾನು ಹೇಳ್ತೀನಿ. ಹಾಗಾಗಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಆ್ಯಪನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ನಾನು ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತೀನಿ. ಏನು ಈ ಪ್ಲೇಸ್ಟೋರ್ನಲ್ಲಿ ಹೋಗಿ ಈ ಡ್ರಗ್ ಫ್ರೀ ಆ್ಯಪ್ ಅಂತೇಳಿ ಏನೇ ನೀವು ಹೊಡೆದ್ರಿ ಅಂತಂದ್ರೆ ಅಲ್ಲಿ ಅದು ತೋರಿಸತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ನೀವು ಓಪನ್ ಮಾಡಿದ್ರಿ ಅಂತಂದ್ರೆ ಅಲ್ಲಿ ನಿಮ್ಗೆ ತೋರಿಸುತ್ತದೆ. ಏನಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ತೋರಿಸ್ತಾ ಇದೆ ಅದು ಟ್ರಾನ್ಸ್ಪೋರ್ಟೇಷನ್. ಈಗ ನೋಡ್ಬೋದು, ಈಗ ಅಕಸ್ಮಾತಾಗಿ ಯಾರೋ ಒಬ್ಬರು ಡ್ರಗ್ಸನ್ನು ಸಾಗಿಸ್ತಿರ್ತಾರಂತಂದ್ರೆ ಅಂಥವ್ರ ಮಾಹಿತಿಯನ್ನು ನೀವು ಏನು ಮಾಡ್ಬೋದು ಅಂತಂದ್ರೆ ಅವರಿಗೆ ಪೊಲೀಸರಿಗೆ ಕೊಡ್ಬೋದು. ಈ ಯಾರ ಡ್ರಗ್ಸನ್ನು ಬೆಳೀತಿರ್ತಾರ ಅಥವಾ ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರ, ಯಾರೋ ಒಬ್ಬ ಯಾವ ಒಬ್ಬ ರೋಡ್ನಾಗ ಹಿಂಗೆ ಡ್ರಗ್ಸ್ ಸೇವೆ ಸೇವನೆ ಮಾಡಾಕತ್ತಾನಂತ ನಿಮ್ಗೆ ಗೊತ್ತಾತಂದ್ರೆ ಏನು ಮಾಡ್ಬೋದು ಅಂದ್ರೆ ನೀವು ಪಟ್ನ ಏನು ಮಾಡ್ಬೋದು, ಇಲ್ಲೆಲ್ಲ ಅವ್ರ ಡಿಸ್ಟಿಕ್ ಪೊಲೀಸ್ ಸ್ಟೇಷನ್, ಅವನ ಹೆಸರು, ಅಡ್ರೆಸ್ಸು, ಮೊಬೈಲ್ ನಂಬರು, ಅವ ಏನು ಕೆಲಸ ಮಾ ಕೆಲಸ ಮಾಡ್ತಾನೆ, ಇಂಥ ಮಾಹಿತಿಯನ್ನು ನೀವು ಗೌಪ್ಯವಾಗಿ ಏನು ಮಾಡ್ಬೋದು ಅಂದ್ರೆ ಒಂದು ಅದೇನಾರ ನಿಮ್ಗೆ ಒಂದು ಫೋಟೋ ಸಿಕ್ತಂದ್ರೆ ಅಂಥ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಿ ಇನ್ಫಾರ್ಮೇಷನ್ ಬ್ರೀಫಾಗಿ ಒಂದು ಇನ್ಫಾರ್ಮೇಷನ್ ಬರೆದು ನೀವು ಶೇರ್ ಟು ಪೊಲೀಸ್ ಅಂತೇಳಿ ಕ್ಲಿಕ್ ಮಾಡಿರಿ ಅಂತಂದ್ರೆ ಏನಾಗತ್ತಂತಂದ್ರೆ ಇಂತಹ ಮಾಹಿತಿ ಅವ್ರಿಗೆ ಹೋಗಿ ಮುಟ್ಟೋದ್ರಿಂದ ತಕ್ಷಣ ಅವ್ರು ಏನು ಮಾಡ್ತಾರಂದ್ರೆ ಅಲ್ಲಿ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಗೆ ಅವರ ಮಾಹಿತಿಯನ್ನು ಕೊಟ್ಟು ಇದರ ಅವರನ್ನು ಏನೋ ಬಂಧಿಸುವ ಪ್ರಯತ್ನನ ಮಾಡ್ತಾರೆ ಮತ್ತು ಇಂತಹ ಪ್ರಕರಣಗಳನ್ನು ತಡೆಗಟ್ಟುವ ಪ್ರಯತ್ನವನ್ನು ಮಾಡ್ತಾರೆ. ಸೊ ಇಲ್ಲಿ ಇಲ್ಲಿ ಸ್ವಲ್ಪ ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. ಏನೇನು ಡ್ರಗ್ಸ್ನಿಂದ ಏನೇನಾಗತ್ತೆ ಮತ್ತು ಏನು ಮಾಡಬೇಕು ಏನು ಮಾಡಬಾರ್ದು, ಈ ಸ್ಟೂಡೆಂಟ್ಸ್ಗಳಿಗೆ ಸ್ವಲ್ಪ ಅಡ್ವೈಸರಿ ಇದನ್ನು ಕೊಟ್ಟಿದ್ದಾರೆ.
ಡ್ರಗ್ಸ್ನಿಂದ ಏನೇನಾಗತ್ತೆ ಅಂತೇಳಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವು ನೋಡ್ಕೋಬೋದು. ಏನೇನಾಗತ್ತಂದ್ರೆ ಇಲ್ಲಿ ನೋಡ್ಬೋದು, ಇದು ಶ್ವಾಸಕೋಶದ ಪ್ರಾಬ್ಲಮ್ ಆಗಲಿ, ಮೆಮೊರಿ ಲಾಸ್ ಆಗೋದಾಗಲಿ, ಮತ್ತು ಸಿಟ್ಟಿಗೆ ಬರುವುದಾಗಲಿ, ಇಂಥ ಹಲವಾರು ಒಂದು ನಮ್ಮ ದೇಹದಲ್ಲಿ ಬದಲಾವಣೆ ಆಗ್ತವೆ. ಮತ್ತು ಕೊನೆಯದಾಗಿ ನಾವು ಡ್ರಗ್ಸ್ ತೊಗೊಂಡು ತೊಗೊಂಡು ಏನಾಗತ್ತಂದ್ರೆ ಕೊನೆಯದಾಗಿ ನಮ್ಮ ಜೀವನವನ್ನು ನಾವು ಕಳ್ಕೊಳ್ಬೇಕಾದಂತಹ ಸ್ಥಿತಿ ಬರುತ್ತೆ. ಸೊ ಅಂತಹ ಒಂದು ಪರಿಸ್ಥಿತಿಗೆ ನೀವು ಎಡೆ ಮಾಡಿಕೊಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಜೀವನ ಅನ್ನೋದು ಬಹಳ ಅಮೂಲ್ಯವಾದದ್ದು. ಹೊಸ ವರ್ಷ ಚಾಲೂ ಆಗೈತಿ, ನೀವು ಒಂದು ಹೊಸ ರೆಸೊಲ್ಯೂಷನನ್ನು ತಗೋರಿ. ಒಬ್ಬ ಸಾಮಾಜಿಕ ಜವಾಬ್ದಾರನಾಗಿ ನೀವು ಒಂದು ನೀವು ಥರ ಒಂದು ಏನಾಗ್ತಂದ್ರೆ ಈ ಆ್ಯಪ್ ಮುಖಾಂತರ ನೀವು ಒಬ್ಬ ಪೊಲೀಸಾಗಿ ಕರ್ತವ್ಯ ನಿರ್ವಹಿಸ್ಬೋದು. ಎಷ್ಟೋ ಜನರಿಗೆ ಪೊಲೀಸ್ ಆಗ್ಬೇಕಂತೇಳಿ ಆಸೆ ಇರ್ತೈತಿ, ಬಟ್ ಆಗಿರೋದಿಲ್ಲ. ಅಂಥವ್ರಿಗೆ ನಾನೇನು ಮನವಿ ಮಾಡ್ತೀನಿ, ಏನಪ್ಪ ಅಂತಂದ್ರೆ ಇಂತಹ ಡ್ರಗ್ಸ್ನಂತಹ ಪ್ರಕರಣಗಳು ಎಲ್ಲಾದರೂ ನಿಮ್ಗೆ ಕಂಡು ಬಂದು ಅಂದ್ರೆ ಇಂತಹ ಮಾಹಿತಿಯನ್ನು ಈ ಡ್ರಗ್ಸ್ ಫ್ರೀ ಕರ್ನಾಟಕ ಆ್ಯಪ್ ಮುಖಾಂತರ ನೀವು ಶೇರ್ ಮಾಡಿರಿ ಅಂತ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಈ ಈ ಆ್ಯಪಿನ ಉದ್ದೇಶವನ್ನು ನೀವೆಲ್ಲರೂ ಈಡೇರಿಸ್ತೀರಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇದರಿಂದ ಹಲವಾರು ಯುವಕರ ಜೀವನವನ್ನು ನಾವು ಏನು ಮಾಡ್ಬೋದು, ಉಳಿಸ್ಬೋದು. ಮತ್ತು ಅವರನ್ನು ಏನ ಅಂದ್ರೆ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಅವರ ಅವರಿಗೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ಬೋದು ಅಂತ ಹೇಳ್ತಾ ನನ್ನ ಮನವಿಯನ್ನು ನಾನು ಇಲ್ಲಿಗೆ ಏನು ಈ ಡ್ರಗ್ಸ್ ಫ್ರೀ ಕರ್ನಾಟಕದ ಬಗ್ಗೆ ನಾನು ಮಾಹಿತಿಯನ್ನು ಹೇಳ್ತಾ ಇದ್ದೆ. ಇದರಿಂದ ನೀವು ಏನು ನಿಮ್ಮದು ಹೊಸ ವರ್ಷಕ್ಕೆ ಇದೊಂದು ರೆಸೊಲ್ಯೂಷನ್ ಅಂತ ತೊಗೊಂಡು ಈ ಕಾರ್ಯವನ್ನು ನೆರವೇರಿಸ್ರಿ ಅಂಥೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ಸೊ ಇಲ್ಲಿಯವರೆಗೆ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಯಾಕಂದರೆ ನಾವು ಈಗ ಮಾತಾಡೋದಾಗಬಾರ್ದು, ಇದರಿಂದ ಸ್ವಲ್ಪ ಪೊಲೀಸರಿಗೆ ಹೆಲ್ಪ್ ಆದರೂ ಕೂಡ ಅವರಿಗೆ ನಾಳೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಪೊಲೀಸರಿಗೆ ನೂರ ಎಂಟು ಕೆಲಸ ಹೊತ್ತು ಹೊಂಟ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಕೆಲಸ ಮಾಡ್ತಿರ್ತಾರೆ. ಅಂಥದ್ರಾಗ ಅವ್ರಿಗೆ ಹಲವಾರು ಕ್ರಿಕ ಇಂಥವು ಬೇರೆ ಬೇರೆ ಕೆಲಸಗಳು ಇರ್ತಾವೆ. ಬಟ್ ಇದರಿಂದ ಏನಾಗತ್ತಂದ್ರೆ ಅವ್ರಿಗೆ ಕೆಲಸ ಮಾಡೋಕೆ ಭಾಳ ಈಸಿ ಆಗುತ್ತೆ. ಸೊ ಇಂತಹ ಮಾಹಿತಿಯನ್ನು ನೀವು ಆದಷ್ಟು ಜಾಸ್ತಿ ಶೇರ್ ಮಾಡಿರಿ ಮತ್ತು ಇದರ ಈ ಆ್ಯಪ್ ಬಗ್ಗೆ ಮಾಹಿತಿಯನ್ನು ಬೇರೆದವ್ರಿಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಮತ್ತೊಂದು ಮಾಹಿತಿಯಾಗಿ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಭೇಟಿಯಾಗುತ್ತೇನೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳು.